ಯಮ್ಮ ಯಮ್ಮ, ನೀನು ಯಾಕೆ ಇಲ್ಲಿಗೆ ಬಂದೆ? ಹಾಂ, ಹೋಗು, ಅಲ್ಲೇ ಊರಾಗಿರೋಗು. ನಿನಗೆ ನಾನು ಅವಾಗವಾಗ ದುಡ್ಡು ಕಳಿಸ್ತೀನಿ, ನೀನು ಅಲ್ಲೇ ಇರು. ಇಲ್ಲಿ ನೀನು ಬಂದಿರೋದ್ರಿಂದ ನಮ್ಮ ಅತ್ತೆ ನನಗೆ ಬೈತಾ ಇದ್ದಾರೆ, ನಿಮ್ಮ ಅಮ್ಮನ ಕಳಿಸು ಆಚೆಗೆ ಆಚೆಗೆ ಅಂತಾನ. ನೀನು ಒಳ್ಳೆ ಬಂದಿಲ್ಲಿ ನನಗೆ ಕಾಟ ಕೊಡ್ತಾ ಇದೆಯಲ್ಲ, ಹೆಂಗೋ ಇಲ್ಲಿ ನೆಮ್ಮದಿಯಾಗಿದ್ದೀನಿ ನಾನು. ಹಾಂ, ಹೊಸ ಮೇಸ್ಕೊಂಡು ಹೆಂಗೋ ಅವ್ನು ಇವನ ಜೊತೆಗೆ, ನಮ್ಮ ಬಾಮೈದನ ಜೊತೆಗೆ ಆರಾಮಾಗಿದ್ದೀನಿ. ನೀನು ಬಂದು ಸುಮ್ಮನೆ ಇಲ್ಲತ್ತು ಅಂದರೆ ತಂದಿಕ್ಕಿದೆ. ಹಾಂ.
ಏಯ್, ಬಿಡ್ತೀನಿ ನೋಡಿ ಇವಾಗ. ನಾನು ಒಬ್ಳೆ ಹೋಗಿ ಅಲ್ಲಿ ಇರ್ಬೇಕಂತೆ. ನಾನು ಒಬ್ಳೆ ಹೆಂಗೆ ಇರೋಣ? ಬಾ ನೀನು ನಿನ್ನ ಹೆಂಡತಿ ಕರ್ಕೊಂಡು ಹೋಗೋಣ ನಮ್ಮೂರಿಗೆ. ಹಾ, ನಾನೊಬ್ಳೆ ಅಂತೂ ಹೋಗಲ್ಲಪ್ಪ, ನನ್ನ ಕೈಲಿ ಇರಕ್ಕಾಗಲ್ಲ ಅಲ್ಲಿ. ದುಡ್ಡು ಕಳಿಸ್ತಾನಂತೆ ದುಡ್ಡ. ಹಾ, ಕಳ್ಸಿ ನೀನು ಕಳಿಸ್ದಂಗೇನೆ ನಿನಗೇನೆ ನೆಟ್ಟಿಗೆ ಖರ್ಚಿಗೆ ಕಾಸಿರಲ್ಲ, ಒಂದು ಯಾತನ ಕಾಪಿ ಕುಡಿಯಕ್ಕೆ ಇಕ್ಕೊಂಡಿರಲ್ಲ, ನನಗೆ ನೀನು ದುಡ್ಡು ಕಳಿಸ್ತೀಯ? ಹಾ, ಹೋಗು ಹೋಗು, ನಿನ್ನ ನೆಚ್ಕೊಂಡು ನಾನೇನ ಹೋದ್ರೆ ಅಷ್ಟೇನೆ. ಇಲ್ಲಿ ಹೆಂಗೋ ನೆಮ್ಮದಿಯಾಗಿದ್ದೀನಿ, ಇಲ್ಲೇ ಇದ್ದು ಬಿಡ್ತೀನಿ. ಹಾ, ನೀನು ಬಾ, ನಿನ್ನ ಹೆಂಡ್ತಿನೂ ಕರ್ಕೊಂಬ, ಹೋಗೋಣ ಬೇಕು ಅಂದ್ರೆ.
ಅಯ್ಯೋ ಅಮ್ಮ, ಈಗ ಅವಳು ಬರೋದು ಇಲ್ಲ. ಅವಳು ಬ್ಯೂಟಿ ಪಾರ್ಲರ್ ಇಕ್ಕೊಂಡು ಇಲ್ಲೇ ಚೆನ್ನಾಗಿ ಸಂಪಾದನೆ ಮಾಡ್ತಾ ಇದ್ದಾಳೆ. ನಮಗೆ ಹಸುಗಳ್ನ ಕೊಡ್ಸೈತೆ ನಮ್ಮ ಅತ್ತೆ, ನಾವು ಕಾಯಿಲೆ ಅಂತಾನ. ಅವನ್ನೆಲ್ಲ ಬಿಟ್ಟು ಬರೋಕ್ಕಾಗುತ್ತಾ? ಈಗ ಬೇರೆ ಇವನು ಬೇರೆನೇ ಜೈಲಿಗೆ ಹೋಗಿದ್ದಾನೆ, ಇನ್ನು ಬತ್ತಾನೋ ಇಲ್ವೋ ಗೊತ್ತಿಲ್ಲ.
ಹ್ಞೂ, ಅದೇನಾತು? ಹೊಸ ಕದ್ದಿರೋದು ಅವನೇನಾ? ನೀನು ಅದ್ರಾಗೇನ ಶಾಮೀಲಾಗಿದ್ಯಾ ಅವನ ಜೊತೆಗೆ ಹೆಂಗೆ? ಹಾ?
ಅಮ್ಮ, ಅದು ಏನಾಗುತ್ತೋ ಏನೋ ಗೊತ್ತಿಲ್ಲ, ನೀನು ಸುಮ್ಮನಿದ್ಬಿಡು, ಅದ್ರ ಬಗ್ಗೆ ಮಾತೇ ಆಡಬೇಡ, ನಾನು ಕೇಳಬೇಡ. ನಾನಂತೂ ಅದ್ರಾಗೆ ಯಾವ ಇದು ಇಲ್ಲ, ನನ್ನ ಬಗ್ಗೆ ಅದ್ರ ಬಗ್ಗೆನೇ ನನಗೆ ಗೊತ್ತಿಲ್ಲ. ಹಸ ಕದ್ಕೊಂಡು ಹೋಗಿರೋದಾಗಲಿ ಏನಾಗಲಿ ನೀನು ನನಗೆ ಕೇಳಕ್ಕೆ ಹೋಗ್ಬೇಡ, ನಾನು ಅಂಥವನಲ್ಲ. ಹ್ಞೂ, ನನಗೆ ಸಾಕಾಗ್ಬಿಟ್ಟೈತಿ ಈಗಲೇ ಇಷ್ಟು ದಿನಾನೇ ಹಿಂಗಿದ್ದು, ಇಲ್ಲಾದ್ರೂ ನೆಮ್ಮದಿಯಾಗಿರೋಣ ಅಂದ್ಕೊಂಡೆ, ನೀನು ಬಂದು ಏನೇನೋ ಮಾಡಿದೆ. ಹಾಂ.
ಹಲೋ, ಯಾರು? ಪೊಲೀಸ್ನವರಾ? ಹೇಳಿ ಮೇಡಮ್. ನಮ್ಮ ಅತ್ತೆಯವರು ಇಲ್ಲೇ ಎಲ್ಲ ಹೊರಗಡೆ ಹೋಗಿದ್ದಾರೆ ಮೇಡಮ್. ಏನು ಹೇಳಿ ಮೇಡಮ್, ನನ್ನ ಗಂಡನ ಕರ್ಕೊಂಡು ಹೋದ್ರಲ್ಲ, ಯಾವಾಗ ಕಳಿಸ್ತೀರಾ ಮನೆಗೆ? ಏನು ಕಳ್ಸಲ್ವಾ? ಯಾಕೆ ಮೇಡಮ್? ಆ ಹೌದಾ, ಸರಿ ಆಯಿತು. ನಮ್ಮ ಅತ್ತೆ ಬಂದ ತಕ್ಷಣ ಹೇಳ್ಬಿಟ್ಟು ಕರ್ಕೊಂಬರ್ತೀನಿ ಮೇಡಮ್. ಆಯಿತು ಮೇಡಮ್. ಹ್ಞೂ ಸರಿ, ಓಕೆ.
ಏನಮ್ಮ ತಂಗಿ, ಏನಾಯಿತು? ಯಾರು ಫೋನ್ ಮಾಡಿದ್ದು? ಹಾಂ.
ಅಣ್ಣ, ಅದು ಪೊಲೀಸ್ನವರು ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗಿದ್ರಲ್ಲ ನನ್ನ ಗಂಡನ್ನ, ಅವ್ರನ್ನ ಬಿಟ್ಟಿಲ್ವಂತೆ, ಏನೋ ವಿಚಾರಣೆ ಮಾಡ್ತಾ ಇದಾರಂತೆ. ನಿಮ್ಮ ಅತ್ತೆಯವ್ರನ್ನ ಬೇಗ ಕಳ್ಸಮ್ಮ ಅಂತ ಹೇಳಿದ್ರು. ಅತ್ತೆ ಎಲ್ಲೋಯ್ತೀಗ? ಹಾ, ಅಯ್ಯೋ, ನಿಜವಾಗ್ಲೂ ಅವರೇನ ಕದ್ದಿರೋದು ಅಣ್ಣ? ಹಾ, ನಿಮಗೆ ಗೊತ್ತಿರುತ್ತೆ ಅನ್ಸುತ್ತೆ, ಹೇಳ್ರಿ.
ಅಯ್ಯೋ, ನನಗೇನು ಗೊತ್ತಿಲ್ಲ ಕಣಮ್ಮ, ನೀವು ಹೋಗಿ ಸ್ಟೇಷನ್ಗೆ ಹೋಗಿ ವಿಚಾರಿಸ್ರಿ, ಪೊಲೀಸ್ನವರೇ ವಿಚಾರಿಸಿರ್ತಾರೆ. ಏನಾನ ಬಾಯ್ ಬಿಟ್ಟಿರ್ತಾನ, ಏನು ವಿಷಯ ಏನು ಎತ್ತ ಅಂತಾನ, ನನಗೇನು ಗೊತ್ತಿಲ್ಲ ಇದ್ರ ಬಗ್ಗೆ.
ಹೌದಾ? ಅಯ್ಯೋ, ನನ್ಗೆ ಯಾಕೋ ನನ್ನ ಗಂಡನ ಮೇಲೆ ಅನುಮಾನ ಬರ್ತೈತೆ. ಹಾ. ಏ ಹರಿತಾ, ಹರಿತಾ, ಏನನ್ನ ಪೊಲೀಸ್ನವ್ರಿಗೆ ನಾನು ಫೋನ್ ಗಿನ್ ಮಾಡಿದ್ದೇನೆ, ಏನಾಯ್ತು? ಯಾವಾಗ ಬಿಡ್ತಾರಂತೆ ನನ್ನ ಮಗನ್ನ? ಹಾ? ಅತ್ತೆ, ಅವ್ರನ್ನ ಅರೆಸ್ಟ್ ಮಾಡ್ಯವ್ರಂತೆ, ಜೈಲ್ಗೆ ಹಾಕವ್ರಂತೆ. ನಿಮ್ಮ ಅತ್ತೆನೂ ನೀವು ಬೇಗ ಬನ್ನಿ, ಇಲ್ಲಿಗೆ ಬಂದ್ಮೇಲೆ ವಿಷಯ ಹೇಳ್ತೀವಿ ಏನು ಅಂತ ಹೇಳಿದ್ರು, ಏನೂ ಹೇಳಿಲ್ಲ. ಬೇಗ ಹೋಗ್ಬೇಕಂತೆ ಪೊಲೀಸ್ ಸ್ಟೇಷನ್ಗೆ ಇವಾಗ. ನಡೀರಿ ಹೋಗೋಣ.
ಆ ಪೊಲೀಸ್ ಸ್ಟೇಷನ್ಗ ಯಾಕೆ, ಏನೈತಿ, ಯಾಕೆ ಜೈಲ್ಗೆ ಹಾಕಿರಂತೆ? ಏನೋ ವಿಚಾರಣೆ ಮಾಡಿ ಕಳಿಸ್ತೀವಿ ಅಂತ ಹೇಳಿದ್ರು ಅವತ್ತು ಕರ್ಕೊಂಡು ಹೋದಾಗ. ಈಗ ನೋಡಿದ್ರೆ ಹಿಂಗಂತ ಇದಾರೆ, ಯಾಕಂತೆ, ಏನಾಯ್ತಂತೆ? ಅವನೇನೇನೆ ಕತ್ಕೊಂಡು ಹೋಗಿರೋದು ಆ ನಂದಿನಿ ಅವರ ಹಸನ? ಏನ್ ಹೇಳಿದ್ರೆ ಹೇಳಿ ಹರಿತಾ, ನನ್ನ ಕೈ ಕೊಡ್ಬೇಕು ತಾನೆ ಫೋನ? ಗೊತ್ತಿಲ್ಲ ಅತ್ತೆ, ಏನಾದ್ರೂ ನಿಮ್ಮ ಮಗನೇ ಅವ್ರ ಹಸನ ಕತ್ಕೊಂಡು ಹೊಡ್ಕೊಂಡೋಗಿ ಮಾರಿದಾರೋ ಏನೋ, ಅದಕ್ಕೆ ಬಿಟ್ಟಿಲ್ಲ. ಇಲ್ಲ ಅಂದ್ರೆ ಬಿಟ್ ಕಳ್ಸೋರು. ನೋಡಿ ಎಂತ ಕೆಲಸ ಮಾಡಿದಾರೆ ಇವರು. ಏ ಹರಿತಾ, ನಿನ್ ಗಂಡನ ಬಗ್ಗೆ ನೀನ್ ಹಿಂಗ್ ಮಾತಾಡ್ತಾ ಇದೀಯಲ್ಲೇ? ಹಾ, ಸುಮ್ನಿರು, ನನ್ ಮಗ ಏನು ಅಂತವನಲ್ಲ ಅಂತ ಬುದ್ಧಿ ಕಲ್ಸಿಲ್ಲ. ಹೌದೌದು, ನಿನ್ ಮಗ ಬಾರಿ ಸಾಚ ಬಿಡಮ್ಮ ಜಯಮ್ಮ. ಹಾ, ನನಗೆ ಹೇಳ್ತಿದ್ದೆ ನಿನ್ ಮಗುಗೆ ಎಂತ ಬುದ್ಧಿ ಕಲ್ಸಿದ್ಯಾ ಹಂಗೆ ಹಿಂಗೆ ಅಂತಾನ. ಈಗೇನ್ ಹೇಳ್ತೀಯ? ಹೋಗು ಹೋಗು, ಹಾ, ಜೈಲ್ಗೆ ಹಾಕಿವ್ರಂತೆ, ಹೋಗಿ ಬಿಡಿಸ್ಕೊಂಬರೋಗು ನಿನ್ ಮಗುನ್ನ. ಹಾ. ಏ ಅಜ್ಜಿ, ನನಗೆ ಬಿಡಿಸ್ಕೊಂಬರೋದು ಗೊತ್ತೈತೆ, ನೀನ್ ಮಾತಾಡಬೇಡ, ಸುಮ್ಮನೆ ಇರೋದ್ ಕಲ್ತ್ಕ. ಹಾ ಹಾ, ನೀನೇನ್ ಹೇಳ್ಬೇಡ, ನನ್ನ ಮಗುಗ್ ನಾನು ಒಳ್ಳೆ ಬುದ್ಧಿನೇ ಕಲ್ಸಿದೀನಿ. ಇನ್ನು ಅಲ್ಲಿ ಏನಾಗೈತೋ ಏನೋ ಯಾರಿಗ್ ಗೊತ್ತು. ಸುಮ್ಮನೆ ಮಾತಾಡಬೇಡ ಬಾಯಿಗೆ ಬಂದಂಗೆ. ಏ ಹರಿತಾ, ನೀನೇನ್ ಬರೋದ್ ಬೇಡ, ನಾನು ಮಾಯಿನ್ ಕರ್ಕೊಂಡು ಸ್ಟೇಷನ್ಗೆ ಹೋಗ್ಬರ್ತೀನಿ, ನೀನು ಇಲ್ಲೇ ಇರು. ಹಾ. ಏ ಜಾನಿ, ಅಲ್ಲ ಜುಂಜ, ನಿನ್ ಜಾನಿ ಎಂಬುದೇ ಬರುತ್ತೆ ಬಾಯಿಗೆ ಯಾವಾಗ್ಲೂ. ಹಾ, ಹಸುಗಳನ್ನ ಹೊಡ್ಕೊಂಡು ಹೋಗು ನೀನು, ಸುಮ್ಮನೆ ಇರ್ಬೇಡ. ಅವನಿಲ್ಲ ಅಂತ ಹೇಳಿ ಒಬ್ಬನೇ ಆಗ್ಲೇ ಹೇಳು, ಹಸುಗಳನ್ನ ಹೊಡ್ಕೊಂಡೋಗಿ ಮೇಸ್ಕೊಂಬ ನೀನು.
ಆಯ್ತತ್ತೆ, ಮೇಸ್ಕೊ ಬರ್ತೀನಿ, ನೀವೇನು ಚಿಂತೆ ಮಾಡಬೇಡ್ರಿ, ಹೋಗ್ರಿ. ಹಾಂ, ಅವು ಏನಾಗೈತೆ ನೋಡ್ರಿ ಮೊದಲು.
ಸರಿ ಸರಿ ಆಯ್ತು. ಏಯ್ ಹೋಗಿ ನನ್ನ ಪರ್ಸ್ ತಾಂಬರಗೆ ಆಯ್ತಾ? ಸತ್ತೆ, ನಾನು ಬರ್ತೀನತ್ತೆ. ಏನು ಬೇಡಮ್ಮ, ನೀನ್ ಬರೋದೇನು ಬೇಡ, ನಾವೆಲ್ಲ ಹೋಗ್ ಬರ್ತೀವಿ, ಹೋಗು. ಪರ್ಸ್ ತರಕ್ ಮೊದ್ಲು ಹೇಳ್ತೀನಿ, ನಾನು ಮಾಯಿನ್ ಕರ್ಕೊಂಡು ಹೋಗ್ ಬರ್ತೀನಿ. ನಿನಗೇನು ಗೊತ್ತಾಗಲ್ಲ ಏನಲ್ಲ, ಮಾಯ ಆದ್ರೆ ಅಲ್ಲಿ ಚೆನ್ನಾಗಿ ಮಾತಾಡ್ತಾಳೆ ಪೊಲೀಸ್ನವ್ರ. ಹಾ, ನೀನ್ ಬಂದೆ ಎಲ್ಲ ಆಮೇಲೆ ಕೆಡ್ಸಿ ಕೂಲ್ಗಟ್ ಸಿಗ್ತೀಯ. ಹಾ ಹೋಗು. ಏ ಮುದ್ರಂಗಜ್ಜಿ, ಅಲ್ಲಿ ಕಿಸಿ ಬೇಡ, ಬಾಯಿ ಮುಚ್ಕೊ. ಹ್ಮ್, ನನ್ ಮಗ ಏನು ಕಳ್ತನ ಮಾಡಿಲ್ಲ, ಸುಮ್ಮನೆ ನೀನು ಬೈಕ್ ಬಂದಂಗೆ ಮಾತಾಡಬೇಡ, ಏನೇನೋ ಕಲ್ಪನೆ ಮಾಡ್ಕೊಂಡು. ಏ ಜುಂಜ, ನೋಡ ನಿಮ್ಮ ಅಮ್ಮಯ್ಯನ.
ಅಮ್ಮ ಸುಮ್ಮನಿರಮ್ಮ, ನಗಬೇಡ. ಅಲ್ಲಿ ಏನಾಗಿದೆ ಅಂತ ಗೊತ್ತಿಲ್ಲ, ಸುಮ್ಮನೆ ನೀನು ನಗಬೇಡ, ಸುಮ್ಮನಿರು.
ಆಯ್ತಪ್ಪ, ನಗಲ್ಲ ಬಿಡಪ್ಪ. ಅತ್ತೆ ತಗೊಳ್ರಿ. ಸರಿ ಆಯ್ತು, ನಾನು ಮಾಯನ ಹೋಗಿ ಬರ್ತೀವಿ, ಮನೆ ಕಡೆಗೆ ಹುಷಾರು. ಸರಿ ಅತ್ತೆ ಆಯ್ತು. ಒಂದು ಗಂಟೆಯ ನಂತರ. ಮೇಡಮರೇ ಮೇಡಮರೇ, ನನ್ನ ಮಗು ಏನ್ ಮಾಡಿದಾನೆ, ಏನ್ ತಪ್ಪು ಮಾಡಿದಾನೆ ಅಂತ ಅವನ್ನ ಅರೆಸ್ಟ್ ಮಾಡಿ ಜೈಲಿಗೆ ಹಾಕಿದೀರಾ? ಹಾ, ಅವನೇನು ಹೊಸ ಕತ್ಕೊಂಬಂದವನ? ಅಲ್ಲ, ಏನೋ ವಿಚಾರಣೆ ಮಾಡಕ್ಕಂತ ಹೇಳ್ಕೊಂಬಂದ್ಬಿಟ್ಟು ಇಲ್ಲಿ ನೋಡಿದ್ರೆ ಅವನ್ನೇ ಅರೆಸ್ಟ್ ಮಾಡಿದೀವಿ ಅಂತ ಹೇಳ್ತಾ ಇದ್ದೀರಾ? ಹಾ? ಓ ಬಂದ್ರಾ? ಸ್ವಲ್ಪ ಮೆತ್ತಗೆ ಮಾತಾಡಿ, ನಾವಂಗೆಲ್ಲ ಯಾರನ್ನೂ ಅರೆಸ್ಟ್ ಮಾಡಿ ಇಡಲ್ಲ ಕಾರಣ ಇಲ್ದೇನೆ. ಏನ್ ಮೇಡಮ್ ಅಂತ ಕಾರಣ ಐತೆ? ಹಾ, ಏನ್ ಕಾರಣ? ಏನ್ ಹಸುಗಳನ್ನೇನಾದ್ರೂ ನಮ್ಮ ಅಣ್ಣನೇ ಕತ್ಕೊಂಡು ಹೋಗಿದಾನೋ ಹೆಂಗೆ? ಹಾ, ಕಳ್ಳರು ನಡೆಯೋದ್ ಬಿಟ್ಟು ವಿಚಾರಣೆ ಮಾಡಕ್ಕೆ ಅಂತ ಕರ್ಕೊಂಬಂದು ನಮ್ಮ ಅಣ್ಣನೇ ಅರೆಸ್ಟ್ ಮಾಡಿದಿರಲ್ಲ, ಅವನೇನ್ ಮಾಡ್ದ? ನೋಡಿ, ನಾವು ನಿಮ್ಗಿನ್ನ ಏನ್ ದಡ್ರಲ್ಲ, ನಾವು ಪೊಲೀಸು, ಎಷ್ಟು ದಿನ ಎಷ್ಟು ಸರ್ವಿಸ್ ಇದೆ ನನಗೆ ಗೊತ್ತಾ? ಹಾ, ಆ ಥರ ಎಲ್ಲ ನಾವು ಯಾರನ್ನೂ ಅರೆಸ್ಟ್ ಮಾಡಿ ಒಳಗಡೆ ಹಾಕಲ್ಲ. ಕಾರಣ ಇಲ್ದೇನೆ ಎಲ್ಲ ವಿಚಾರಣೆ ಮಾಡಿ ನಿಮ್ಮ ಅಣ್ಣನೇ ತಪ್ಪು ಮಾಡಿರೋದು, ಹಸನ ಕದ್ಕೊಂಡು ಹೋಗಿರೋದು ನಿಮ್ಮ ಅಣ್ಣನೇ ಅಂತ ಅವನೇ ಬಾಯ್ ಬಿಟ್ಟಿದ್ದಾನೆ. ಹಾ, ನಮ್ಮ ಸ್ಟೈಲಲ್ಲಿ ನಾವು ವಿಚಾರಣೆ ಮಾಡಿದಾಗ ಸತ್ಯ ಕಕ್ಕಿದಾನೆ ಅವನು. ಹಾ, ಅದಕ್ಕೆ ನಿಮಗೆ ಹೇಳಿ ಕಳ್ಸಿದ್ದು. ಅಂದ್ರೆ ಹಸ ಕದ್ದಿರೋದು ನನ್ನ ಮಗ ಜಗ್ಗುನ? ಏನ್ ಹೇಳ್ತಾ ಇದ್ದೀರಾ ಮೇಡಮ್ ಅವರೇ? ನೀವ್ ಹೇಳ್ತಿರೋದು ನಿಜನಾ? ಹಾ, ಹೌದಮ್ಮ, ಹೌದು. ಏನ್ ಹೇಳ್ತಿದ್ರಿ ಮೇಡಮ್? ನಮ್ಮ ಅಣ್ಣ ಅಂತವನಲ್ಲ, ಅವನು ಯಾಕೆ ಕದೀತಾನೆ? ಅದು ನಂದಿನಿ ನಮ್ಮ ಅತ್ತೆ ಮಗಳೇನೆ, ಅದಕ್ಕೆ ಕದ್ದಿರೋದು. ಅತ್ತೆ ಮಗಳು ನಾ ಮದ್ವೆ ಆಗಕ್ಕಾಗಿಲ್ಲ ಅಂತ ಹೇಳಿ ನಿಮ್ಮ ಅಣ್ಣ ಹೇಳಿದಾನೆ. ಹಾ, ಅದು ಅಲ್ದೇನೆ ನಿಮ್ಮಮ್ಮ ಟಾರ್ಚರ್ ಕೊಡ್ತಾ ಇದ್ರಂತೆ. ಅವರು ಹೊಸ ನೋಡ್ಕೊಂಡ್ಬಿಟ್ಟು ಸೈಟ್ ತಗೊಂಡಿದ್ದಾರೆ, ನಾವು ಅದೇ ತರ ತಗೋಬೇಕು ಅಂತ ಟಾರ್ಚರ್ ಕೊಟ್ರಂತೆ. ಅದಕ್ಕೆ ಅವ್ರೊಂದು ಹೊಸ ಕದ್ರೆ ಸರಿಯಾಗುತ್ತೆ ಅಂತ ಹೇಳಿ ನಿಮ್ಮ ಅಣ್ಣ ಹೊಸ ಕದ್ದು ಎಲ್ಲಿ ಮಾರೋದ್ನೋ ಏನೋ ಗೊತ್ತಿಲ್ಲ, ಒಟ್ನಲ್ಲಿ ಇಸ್ಪಿಟ್ಟು ಆಡಿದಾನಂತೆ. ಏನ್ ಮಾಡೋದ್ನೋ ಅಂತಾನೂ ಗೊತ್ತಿಲ್ಲ ದುಡ್ಡು. ನೀವೇ ಸ್ವಲ್ಪ ವಿಚಾರ್ಸೋಕ್ ಹೋಗಿ. ಹೌದಾ? ಅಯ್ಯೋ ದೇವ್ರಿ, ಮೇಡಮ್ ಅವರೇ, ನಾವು ಮಾತಾಡ್ತೀವಿ ಒಂದಿಷ್ಟು. ಸರಿ, ಒಳಗೋಗಿ ಅದೇನು ವಿಚಾರಿಸ್ತೀರೋ ವಿಚಾರಿಸೋಗಿ. ಹಾ, ಯಾಕೆ ಹಿಂಗ್ ಮಾಡ್ದ ಅಂತನ ನೀವಾದ್ರೂ ಕೇಳಿ ಸರಿಯಾಗಿ ಹೇಳ್ತಾನೋ ಇಲ್ವೋ ನೋಡೋಣ. ಹಾ, ನಾವು ಸರಿಯಾಗಿ ಬೆಂಡೆತ್ತಿದೀವಿ. ಆ ಹೌದಾ? ಅಯ್ಯೋ ಅಮ್ಮ, ನಡಿಯಮ್ಮ. ಜಗ್ಗು, ಜಗ್ಗು, ಏ ಜಗ್ಗು, ನಿನಗೇನೋ ಬಂತು ದೊಡ್ಡ ರೋಗ? ಅವಳ ಮನೆ ಹೊಸ ನಾ ಕದಿ ಅಂತದ್ದು ನಿನಗೇನು? ಹಾ, ಏನು ಹೇಳ್ದು? ನಿಜ ಹೇಳ್ತಾ ಇದೆಯಾ ಸುಳ್ಳು ಹೇಳ್ತಾ ಇದೆಯೋ? ಪೊಲೀಸ್ನವರು ಒದ್ರು ಅಂತನ ಏನೋ ಸುಳ್ಳು ಗಿಳ್ಳು ಹೇಳ್ದು ಹೆಂಗೋ? ಹಾ, ಏ ಜಗ್ಗು.
ಅಮ್ಮ ಅಮ್ಮ, ಪೊಲೀಸ್ನವ್ರು ಸಿಕ್ಕಾಪಟ್ಟೆ ಹೊಡೆದ್ಬಿಟ್ರು ಕಣಮ್ಮ. ಅಯ್ಯೋ, ನನಗೆ ಕಾಲೆಲ್ಲ ನೋಯ್ತಾ ಇದ್ದಾವೆ, ಸರಿಯಾಗಿ ನಿಂತ್ಕೊಂಬಕ್ಕೂ ಆಗ್ತಿಲ್ಲ ಅಮ್ಮ. ನಾನು ಇಲ್ಲಿಂದ ಕರ್ಕೊಂಡು ಹೋಗಮ್ಮ ಫಸ್ಟು ಅಮ್ಮ.
ಏಯ್, ಕರ್ಕೊಂಡು ಹೋಗೋದು ಆಮೇಲೆ. ಆ ಹೊಸ ಕದ್ದಿದ್ದು ನೀನೇನೇನೋ? ಪೊಲೀಸ್ನರ ಹತ್ರ ನೀನು ಹೇಳ್ದಂತೆ ನಾನೇ ಕದ್ದಿರೋದು ಅವಳ ಮೇಲೆ ದ್ವೇಷಕ್ಕೆ ಅಂತನ? ಹಾ?
ಅಮ್ಮ ಅಮ್ಮ, ಅದು ಅದು
ಅದು ಇಲ್ಲ ಇದು ಇಲ್ಲ, ನೆಟ್ಟಿಗೆ ನಿಜ ಹೇಳು, ಕದ್ದಿರೋದು ನೀನೇನಾ?
ಹೌದಮ್ಮ, ನೀನು ಬೇರೆ ಟಾರ್ಚರ್ ಕೊಡ್ತಿದ್ದೆ. ಅವರು 5 ಹಸ ಕಟ್ಕೊಂಡು ಚೆನ್ನಾಗಿ ಸಂಪಾದನೆ ಮಾಡೋದು, ನೀವು ಹಂಗೆ ದುಡ್ಡು ತನ್ನ ಕೈ ಕೊಡಬೇಕು ಅಂತನ. ಅದಕ್ಕೆ ಅವ್ರು ಸಂಪಾದನೆ ಮಾಡೋಕ್ಕೆ ತಾನೇ ನೀನು ಕೇಳ್ತಾ ಇರೋದು. ಅವ್ರದ್ದೇ ಕಮ್ಮಿ ಮಾಡೋಣ ಅಂತ ಒಂದು ಹಸನ ನಾನು ಕದ್ಕೊಂಡು ತಗೊಂಡು ಹೋದೆ.
ಅಯ್ಯೋ ದೇವ್ರೆ, ನಿನಗೇನೋ ಬಂತು ದೊಡ್ಡ ರೋಗ? ಅವ್ರ ತರನೇ ನಾವು ದುಡಿಬೇಕು ಅಂತ ನಿಮ್ಗೆ ಹಸ ತಂದು ಕೊಟ್ಟಿದ್ದು. ಅವ್ರ ಮನೆಯ ಹಸನ ಕದ್ದು ಅವ್ರನ್ನ ಆದಾಯನ ಕಮ್ಮಿ ಮಾಡುವಂತ ಅಲ್ಲ. ಅಯ್ಯೋ ದರಿದ್ರದವನೇ. ಹಾ, ಥು. ಏಯ್ ಜಗ್ಗು, ನಿನಗೇನ್ ನಾಚಿಕೆ ಮಾನ ಮರ್ಯಾದಿಲ್ವಾ? ಹಾ, ಹಿಂಗೇನ ಕಳ್ತನ ಮಾಡೋದು? ಅವರು ಬೇಕು ಅಂದ್ರೆ ಹೆಂಗಾದ್ರೂ ಸಂಪಾದನೆ ಮಾಡ್ಲಿ, ನಾವು ಅವ್ರಿಗಿನ್ನ ಜಾಸ್ತಿ ಸಂಪಾದನೆ ಮಾಡ್ಬೇಕು ಅಂಬೋದು ಇರ್ಬೇಕು ನಿನ್ ತಲೆಯಾಗೆ. ಹಾ, ಹಿಂಗ್ ಕದ್ದು ಹಿಂಗ್ ಸಿಗಾಕಂಡ್ರೆ ಈಗ ಅನುಭವಿಸು. ಈಗ ನೀನು ಬಿಡಿಸ್ಕೊಂಡು ಹೋಗಕ್ಕೆ ಎಷ್ಟು ದುಡ್ಡು ಖರ್ಚು ಮಾಡ್ಬೇಕು? ಹಾ, ಆ ಹಸ ಏನು ಮಾಡ್ದೆ? ಕತ್ಕೊಂಡೋಗಿ ಏನ್ ಮಾಡ್ದೆ ಹೇಳು? ಈಗ ನಾವು ಹಸನ ಕಟ್ಕೊಡ್ಬೇಕಾಗುತ್ತೆ ಆನಂದಿನಿ ಸಿದ್ದುಗೆ. ಹಾ.
ಅಯ್ಯೋ ಮಾಯಾ, ನಾನೇನು ಮಾಡಲಿ ಹೇಳು? ಇವು ಅಮ್ಮನ ಟಾರ್ಚರ್ ದಿನ ದಿನ ನೀನೇ ನೋಡ್ತಿದ್ದಲ್ಲ ಹೆಂಗೆ ಬೈಯೋದು ಅಂತ. ಅವ್ರು ಅಷ್ಟು ಲೀಟ್ರ್ ಹಾಕಿರು, ಇವ್ರು ಇಷ್ಟು ಲೀಟ್ರ್ ಹಾಕಿರು, ನಿಮ್ದು ಯಾಕೆ ಕಡಿಮೆ, ನೀವು ಯಾಕೆ ಇದು ಮಾಡ್ತೀರಾ, ಹಂಗೆ ಹಿಂಗೆ ಅಂತ ಕೇಳೋದಲ್ಲ ಯಾವಾಗ್ಲೂ. ಅದಕ್ಕೆ ಕರ್ಕೊಂಡೋಗಿ ಹೊಸನ ಟೆಂಪ ತಂದು ಹಾಕೊಂಡೋಗಿ ಮಾರಿಬಿಟ್ಟೆ ನಾನು ಪಕ್ಕದೂರದಲ್ಲ ಆ ಕಡೆ ಊರಿಗೆ. ಹಾಂ, ಮಾರಿ ದುಡ್ಡು ಇಸ್ಕೊಂಡು ಒಂದು 10,000 ಎಲ್ಲ ಖರ್ಚು ಮಾಡಿದೆ.
ಹೌದಾ? ಇನ್ ಮಿಕ್ಕಿರೋದೆಲ್ಲ ದುಡ್ಡು? ಹಾ, ಎಲ್ಲ ಏನೋ ಮಾಡ್ದೆ?
ಅಲ್ಲಿ ಯಾರ ಕೈಗೋ ಕೊಟ್ಟಿದ್ದೆ, ನಾನು ಬೇಕಾದಾಗ ಇಸ್ಕೊಂತೀನಿ ಅಂತನ.
ಅಯ್ಯೋ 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 ಅಯ್ಯೋ, ನನ್ನ ಮನೆನೇ ಗುಡಿಸಿ ಗುಂಡಾಂತರ ಮಾಡ್ತೀಯಲ್ಲ, ಯಾರ ಕೈ ಕೊಟ್ಟಿದ್ದೋ ಬೇವತ್ತಿನ ಮಗನೇ? ಹಾ, ಕೊಡ್ತಾರೇನೋ ಅವ್ರು ಇವಾಗ ದುಡ್ಡು ಕೇಳಿದ್ರೆ? ಕಳ್ತನ ಮಾಡಿರೋ ದುಡ್ಡು ಅಂತ ಗೊತ್ತಾದ್ರೆ ನಮಗೆ ಗೊತ್ತಿಲ್ಲ ಅಂತಾರೆ. ಹಾ, ನೀನ್ ನೋಡ್ರಿ ಇಲ್ಲಿ ಬಂದು ಸಾಯ್ತಾ ಇದೀಯಾ. ಈಗ ಏನಾನ ಹಸನ ನಾವೇ ಕಟ್ಕೊಡ್ಬೇಕು ಅಂದ್ರೆ ಎಲ್ಲಿಂದ ತರೋಣ ಅಷ್ಟೊಂದು ದುಡ್ಡ? 50-60 ಸಾವಿರನ? ಹಾ, ಥು, ನೀನ್ ಅಂತವನಲ್ಲ ಅಂತ ತಿಳ್ಕೊಂಡಿದ್ನಲ್ಲೋ, ಏನೋ ವಿಚಾರಣೆ ಮಾಡಕ್ ಕರ್ಕೊಂಬಂದೇರ ಅಂತ ಅನ್ಕೊಂಡ್ರೆ ನೀನೇ ಕಳ್ಳನಾಗಿ ಇಲ್ಲಿ ಜೈಲ್ ಪಾಲಾಗಿದ್ಯಲ್ಲೋ ದರಿದ್ರದವನೇ. ಥು, ನಮ್ಮನೆ ಹಾಳು ಮಾಡಕ್ಕೆ ನೀನು ಅರ್ಜುನ್ ಜನ ಸಾಕು ಕಣ. ಅರ್ಜುನ್ ಜನ ಏನೋ ಹೇಳ್ಕೊಟ್ ನೀನು? ಹಾ, ಅವಂದು ಐತೆ ಇದ್ರ ಕೈವಾಡ, ಅವ್ನ್ ಎಳ್ಕೊಂಬಂದಿಲ್ವಲ್ಲ?
ಇಲ್ಲಮ್ಮ, ಬಾವಂದೇನೋ ತಪ್ಪಿಲ್ಲ, ಬೇಡ ಬೇಡ ಅಂತಾನೆ ಹೇಳ್ದ, ನಾನೇ ಕೇಳಲಿಲ್ಲ.
ಇದೊಂದ್ರಾಗ ಅವ್ನ್ ನಮ್ಮ ಎತ್ತೆ ನೋಡು. ಹಾ, ನಾನೆಲ್ಲ ಇಬ್ರು ಸೇರ್ಕೊಂಡೆ ಮಾಡಿದಿರೋ ಏನೋ ಅಂತ ತಿಳ್ಕೊಂಡಿದ್ದೆ. ಹಾ, ಥು, ಈಗ ಯಾರ್ ಕೈ ಕೊಟ್ಟಿದ್ಯಾ ದುಡ್ಡ?
ಅಲ್ಲೇ ಅದೇ ಊರಾಗೆ ನನ್ನ ಫ್ರೆಂಡ್ ಒಬ್ಬ ಇದ್ದ, ಅವನು ಅವ್ರ ಮನೆಗೆ ಹೋಗಿ ಕೊಟ್ಟು ಬಂದೆ, ಇಸ್ಕೊಂತೀನಿ ಅಂತಾನ, ನನಗೆ ಬೇಕಾದಾಗ ಇಸ್ಕೊಂತೀನಿ ಇಟ್ಕೊಂಡಿರ್ರಿ ಅಂತಾನ. ಗೊತ್ತಾಗಲ್ಲ ಅಂತ ತಿಳ್ಕೊಂಡಿದ್ದೆ, ಆದರೆ ಪೊಲೀಸ್ನವ್ರು ಹೆಂಗೋ ಕಂಡು ಹಿಡ್ದ್ಬಿಟ್ರು ಕಣಮ್ಮ. ಹ್ಞೂ.
ಮತ್ತೆ ಬಿಡ್ತಾರ ಪೊಲೀಸ್ನವರು? ಪೊಲೀಸ್ ಕಂಪ್ಲೇಂಟ್ ಕೊಟ್ಮೇಲೆ ನನ್ ತಲೆಗೆ ತಂದಲ್ಲೋ ಗುಗ್ಗು ನನ್ನ ಮಗನೇ. ಥು. ಈ ಜಗ್ಗು, ಇಂಥ ಕೆಲಸ ಮಾಡಬೇಡ ನೀನ್ ಎಂದೂನು. ಹಾ ಅಮ್ಮ ಬಾ ಹೋಗೋಣ. ಥು, ಯಾರ ಕೈ ಕೊಟ್ಟಿದ್ಯಾ ದುಡ್ಡ? ಯಾರ ಕೈ ಕೊಟ್ಟಿದ್ಯಾ ಹೇಳು?
ಅಮ್ಮ, ಅದು ಅದೇ ಇವನಿದ್ನಲ್ಲ ನವೀನ, ಅವನ ಹತ್ರ ಕೊಟ್ಟಿದ್ದೆ. ಹಾಂ.
ನವೀನನ? ಅವನ? ಅದೇ ನಮ್ಮೂರಿಗೆ ಬರ್ತಿದ್ನಲ್ಲ ಆಗ, ಇವಳ ಜೊತೆಗೆ ದಿವ್ಯನ್ ಜೊತೆಗೆ ಇರ್ತಿದ್ಲಲ್ಲ ಅವನ? ಅಯ್ಯಯ್ಯಯ್ಯೋ, ಮೊದ್ಲೇ ಅವ್ನ್ ಸುಳ್ಪುರ್ಕ, ದುಡ್ಡು ಅಂದ್ರೆ ಸಾಯ್ತಾನೆ. ಹೋಗಿ ಹೋಗಿ ಅವನ್ ಕೈ ಕೊಟ್ಟಿದ್ಯಲ್ಲ, ಅವನ್ ಕೊಡ್ತಾನೇನೋ ದುಡ್ಡ ಬದ್ವಾಗಿನ? ಥೂ, ಮನೆಯಾಳ, ಎಂತ ಅರ್ಥ ಕೆಲಸ ಮಾಡಿದ್ಯಾ ನೀನು? ಹಾ, ಯಾರನ್ನ ಬೇರೆ ಕತ್ಕೊಂಡು ಹೋಗಿದ್ರೆ ಪರವಾಗಿಲ್ಲ, ಹೋದ್ರೆ ಹೋಗ್ಲಿ ಅಂತ ಸುಮ್ಮನೆ ಆಗ್ತಿದ್ದೆ ಅತ್ತ. ಹಾ, ಅವರು ಮೆರಿಯರ ಸಿದ್ದನು ನಂದಿ ನೀನು ನಮ್ಮ ಹಂಗಿರಾರಿಲ್ಲ ಅಂತಾನ. ಆದ್ರೆ ನೀನೇ ಕದ್ದಿಂಗ್ ಸಿಗಾಕಂಡ್ರೆ, ಹಾ, ನಾವ್ ಹೆಂಗ ಥು, ಏನೋ ಸಾಲ ಗೀಲ ಮಾಡಿ ಹೊಸ ತಂದ್ಕೊಟ್ಟಿದ್ದೆ, ನಮ್ಮನ್ನು ಉದ್ಧಾರ ಮಾಡ್ತೀರಾ ನೀನು ಅವನು ಸೇರ್ಕೊಂಡು ಅಂತಾನ. ಮನೆಯಾಳ, ನೀನೇನೆ ನಮ್ಮನ್ನ ಹಳ್ಳಕ್ ತಳ್ಳಿಬಿಟ್ಟಿಯಲ್ಲೋ. ಹಾ.
ಅಮ್ಮ, ನೀನು ಒದಿತಿಲ್ಲಮ್ಮ, ನೀನು ಬೈತಿಲ್ಲಮ್ಮ, ಬಿಡು, ಆಗಿದ್ದಾಗೋಯ್ತು.
ಹಾ, ಹಾಗಿದ್ದಾಗೋಯ್ತು. ಈಗ ಎಲ್ಲಿಂದ ಕಟ್ಕೊಡೋಣ ಅವ್ರಿಗೆ? ಹಾ, 50-60 ಸಾವಿರನ? ಅಮ್ಮ ಬಾ, ಪೊಲೀಸ್ನನ್ನು ವಿಚಾರಿಸ್ಕೊಂಡು ಏನು ಎತ್ತಂತ ಕೇಳ್ಕೊಂಡು ಹೋಗೋಣ ಬಾ. ಮುಂದೆ ಏನು ಮಾಡೋದು ಅಂತ ಯೋಚನೆ ಮಾಡೋಣ. ಇವ್ನ ಇಲ್ಲಿ ಹಿಡ್ಕೊಂಡು ಹೋದ್ರೆ ಏನು ಪ್ರಯೋಜನ ಇಲ್ಲ.
ಅಮ್ಮ ಅಮ್ಮ, ಅಯ್ಯೋ, ನಾನು ಬಿಡಿಸ್ಕೊಂಡು ಹೋಗಮ್ಮ.
ಹಾ, ಇನ್ನ ಬಿಡಿಸ್ಕೊಂಡು ಹೋಗ್ತಾರೆ ನಿನ್ನಂತ ಕಳ್ಳನ್ನ. ಹಾ, ಇಲ್ಲೇ ಇರು, ಒಂದೆರಡು ದಿವಸ ಗೊತ್ತಾಗುತ್ತೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.